Karnataka ರಾಜ್ಯದಾಗ ನೀರಿನ ಹರಿಕಾರ ಅಂತೇಳಿ ಎದ್ದ ತಕ್ಷಣ ಯಾರ್ದು ಹೆಸರು ತಗೋತಾರ ಗೊತ್ತೈತೇನ್ರಿ? ಉತ್ತರ ಕರ್ನಾಟಕದವ್ರು. ನಾವು ಈಗಾಗಲೇ ಒಂದು ಕನಿಷ್ಠ ಹತ್ತರಿಂದ ಇಪ್ಪತ್ತು ವಿಡಿಯೋ ಮಾಡಿರಬೇಕು. ಯಾವಾಗಲೂ ಅವರ ಬಗ್ಗೆ ಸುದ್ದಿ ಹೇಳುವಾಗ ಲಕ್ಷಾಂತರ ಜನ ನೋಡ್ತಾರ. ಅಂಥ ನೀರಿನ ಹರಿಕಾರ ಯಾರಂದ್ರೆ ಎಂ ಬಿ ಪಾಟೀಲ್ ಅಲ್ರಿ. ಈ ಎಂ ಬಿ ಪಾಟೀಲ್ಗೆ ಮತ್ತೊಂದು ಹೆಸರು ನೀರಿನ ಹರಿಕಾರ. ಅವರು ನೀರಿನ ಒಂದು ವ್ಯವಸ್ಥೆಯೊಂದಿಗೆ ಇವತ್ತು ಬಿಜಾಪುರ ಜಿಲ್ಲೆಯೇ ನೀರಿನಲ್ಲಿ ತೇಲಾಕತೈತಿ. ಯಾಕಂದ್ರೆ ನೀರಿನ ಭವಣೆ ಬಿಜಾಪುರದಾಗ ಭಾಳ ಐತ್ರಿ. ಅವರು ಜಲಸಂಪನ್ಮೂಲ ಮಂತ್ರಿ ಆದ ತಕ್ಷಣ ನನ್ನ ಜಿಲ್ಲೆಗೆ ಏನು ಕೊಡುಗೆ ಕೊಡಬೇಕು, ಎಷ್ಟು ಸಾವಿರ ಕೋಟಿ ರೂಪಾಯಿಗಳನ್ನ ಅನುದಾನವನ್ನು ತಂದು ಅಲ್ಲಿ ಕ್ಯಾಬಿನೆಟ್ದಲ್ಲಿ ಅದನ್ನು ಅನುಮೋದನೆ ತೆಗೆದುಕೊಂಡು ಹೋರಾಟದ ಮುಖಾಂತರ ಬಂದಂಥ ಎಂ ಬಿ ಪಾಟೀಲ್ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ತೆರೆದು ರಾಜ್ಯೆಲ್ಲ ವಿಶ್ವ ನೋಡಾಕತೈತಿ ಇವತ್ತು ಎಂ ಬಿ ಪಾಟೀಲ್ ಅವರ ಕಾರ್ಯಕ್ಷಮತೆ. ಎಂ ಬಿ ಪಾಟೀಲ್ ಅಜಾತ ಶತ್ರು, ಎಂ ಬಿ ಪಾಟೀಲ್ ದ್ವೇಷ ರಾಜಕಾರಣಿ ಅಲ್ಲ, ಎಂ ಬಿ ಪಾಟೀಲ್ ಜಾತೀಯವಾದಿ ಅಲ್ಲ, ಎಂ ಬಿ ಪಾಟೀಲ್ ಸಮಾಜ ಸೇವಕರು, ಎಂ ಬಿ ಪಾಟೀಲ್ ಅರಸಿ ಬಂದವನಿಗೆ ಅನ್ನ ನೀಡುವರು, ಎಂ ಬಿ ಪಾಟೀಲ್ ಆಸರೆ ಇಲ್ಲದವನಿಗೆ ಆಸರೆ ನೀಡುವವರು, ಎಂ ಬಿ ಪಾಟೀಲ್ ಮತ್ತು ಅವರ ಧರ್ಮ ಪತ್ನಿ ಅವರ ಮನೆಗೆ ಹೋದಾಗ ಯಾವುದೇ ಸಹಾಯ ಕೇಳಿದಾಗ ಸಹಾಯವಿಲ್ಲದೆ ಒಬ್ಬರು ಇನ್ನುವರೆಗೆ ಬಂದಿಲ್ಲ ಅಂತ ಸಹಾಯ ಸಹಕಾರ ಮಾಡಿದ ಆಶೀರ್ವಾದದ ಕೇಂದ್ರ ಬಿಂದು ಇದೇ ಎಂ ಬಿ ಪಾಟೀಲ್ ಕುಟುಂಬ. ಇವರ ರಾಜಕೀಯ ಹಿನ್ನೆಲೆ, ಇವರ ತಂದೆಯ ಹಿನ್ನೆಲೆ ಅನೇಕ ವಿಡಿಯೋಗಳನ್ನ ಹೇಳಿದ್ದೀನಿ. ಅವರ ಈಗ ಕಂಚಿನ ಪುತ್ಥಳಿ ನಿರ್ಮಾಣ ಮಾಡಾಕತ್ತಾರ ಬಬಲೇಶ್ವರದ ಮಹಾಜನತೆ. ಈ ಸಾರಿ ಅವರಿಗೆ ಒಂದು ಲಕ್ಷ ಮತಗಳ ಅಂತರದಿಂದ ಆರಿಸಿ ತಂದು ಕರ್ನಾಟಕ ರಾಜ್ಯದಲ್ಲಿ ಎಂ ಬಿ ಪಾಟೀಲ್ ತಾಕತ್ತು ವಿಧಾನಸಭಾದಾಗ ತೋರಿಸನಂತಾರ ಪುಣ್ಯವಂತ ವಿಜಯಪುರದ ಜನತೆ ಮತ್ತು ಬಬಲೇಶ್ವರದ ಜನತೆ. ಅಜಾತ ಶತ್ರು, ಯಾರ ಜೊತೆನೂ ಸಹಿತ ವೈಷಮ್ಯದಿಂದ ಮಾತನಾಡುವುದಿಲ್ಲ. ಬರ್ರಿ ಬರ್ರಿ ಅಂತೇಳಿ ಗಡಬಡ ಗಡಬಡದಿಂದ ಮಾತಾಡ್ತಾರ. ಎಷ್ಟು ಪ್ರೀತಿ ಐತ್ರಿ, ಹೃದಯವಂತಿಕೆ ಐತಿ, ಭರವಸೆ ಬೆಳಕೈತಿ, ಎಷ್ಟೊಂದು ಮೃದು ಸ್ವಭಾವದಿಂದ ಆಲಿಂಗನ ಮಾಡ್ತಾರ. ಕರೆದು ಚಹಾ ಕುಡಿಸಿ ಮಾತಾಡ್ತಾರ, ಎಲ್ಲಿಂದ ಬಂದಿರಿ, ಏನು ಕೆಲಸ ತಗೊಂಬಂದಿರಿ ಅಂತೇಳಿ. ಅವರ ಮನೆಗೆ, ಬೆಂಗಳೂರಿನ ಅವರ ಮನೆಗೆ ಹೋಗ್ರಿ ಸದಾಶಿವನಗರಕ್ಕೆ, ಅಲ್ಲಿ ಯಾವ ಕ್ಷೇತ್ರದಿಂದ ಬಂದರೂ ಸಹಿತ ಅವರ ಕೆಲಸ ಮಾಡಿ ಕೊಡ್ತಾರ. ಅವರ ಆಪ್ತ ಕಾರ್ಯದರ್ಶಿಗಳನ್ನ ಎಷ್ಟು ಚಂದ ನೇಮಿಸ್ಯಾರ ನೋಡ್ರಿ ಅಲ್ಲಿ ಶಶಿ ಹಿರೇಮಠ ಅಂತೇಳಿ ಬೆಂಗಳೂರಾಗ. ಇಲ್ಲೇ ಇದಾರ ಸಂತೋಷ ಲೋಕುರೆ ಮತ್ತು ಅನೇಕ ಅವರ ಅನುಯಾಯಿಗಳು. ಎಷ್ಟು ಚಂದ ಅವರ ಜೊತೆ ಅನೋನ್ಯ ಸಂಬಂಧಗಳನ್ನ ಇಟ್ಟುಕೊಂಡು ಸಾಹೇಬರು ಒಳಗೆ ಇದ್ದರೂ ಸಹಿತ ಎಂ ಬಿ ಪಾಟೀಲರು ಹೊರಗಡೆ ಅವರ ಆಪ್ತ ಸಿಬ್ಬಂದಿ ಗನ್ಮ್ಯಾನ್ಗಳನ್ನ ಸ್ವಾಗತ ಮಾಡಿ ಕೂಡಿಸ್ತಾರ. ಇದು ಒಂದು ಸೌಜನ್ಯದ ಸಾಕಾರ ಮೂರ್ತಿ ಅಲ್ರಿ. ಎಷ್ಟೋ ರಾಜಕಾರಣಿಗಳನ್ನ ನೋಡಿದಾಗ ಅವರು ಅಲ್ಲಿದಾರ ಇಲ್ಲಿದಾರ ಅಂತ ಹೇಳಿ ನಕಾರಾತ್ಮಕ ಉತ್ತರ ಕೊಡ್ತಾರ. ಏನೋ ಒಂದು ಮನಸ್ಸಿನಲ್ಲಿ ತನ್ನ ದುಃಖ ದುಮ್ಮಾನಗಳನ್ನ ತೆಗೆದುಕೊಂಡು ಅಹವಾಲ ತೆಗೆದುಕೊಂಡು ಹೋಗಿರ್ತಾನ ಜನಸಾಮಾನ್ಯ. ಆ ಅವನಿಗೆ ಒಂದು ಸ್ಪಂದಿಸುವಂಥ ಶಕ್ತಿ ಮಾತ್ರ ಈ ಎಂ ಬಿ ಪಾಟೀಲ್ ಅವರ ಮನೆಯಲ್ಲಿ ಐತಿ. ಇವತ್ತು ಅವರ ಕಂಚಿನ ಪುತ್ಥಳಿ ಅನಾವರಣ ಮಾಡಾಕತ್ತಾರಂದ್ರ ಇವತ್ತು ವಿಜಯಪುರ ಕರ್ನಾಟಕ ಅಲ್ಲ, ಭಾರತ ನೋಡಬೇಕು, ವಿಶ್ವವೂ ಸಹಿತ ಇವತ್ತು ಎಂ ಬಿ ಪಾಟೀಲ್ ಮಾಡಿದ ಕಾರ್ಯ ಸಾಧನೆಗಳ ಬಗ್ಗೆ ಎಲ್ಲರೂ ಒಂದು ಲೈಕ್ ಮತ್ತು ಶೇರ್ ಮುಖಾಂತರ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ. ನಿಮ್ಮ ಅನಿಸಿಕೆ ಎಂ ಬಿ ಪಾಟೀಲ್ ಅವರದ ಬಗ್ಗೆ ಏನೈತಿ ನಮ್ಮ ಜೊತೆ ಹಂಚ್ಕೋರಿ. ಮತ್ತು ಕಡಕ ಸುದ್ದಿ ಕಾಕ ಮತ್ತೊಮ್ಮೆ ಬರ್ತಾನ, ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿದೀವಿ ಎಂ ಬಿ ಪಾಟೀಲ್ರಿಗೆ. ಆ ಶ್ರೇಯಸ್ ಸಿಗಲಿ, ಎಲ್ಲರ ಆಶೀರ್ವಾದ ಎಂ ಬಿ ಪಾಟೀಲ್ ತಲೆ ಮೇಲೆ ಇರಲಿ ಅನ್ನೋದೇ ನಮ್ಮ ನಂಬರ್ ಒನ್ ಚಾನಲ್ ಆಶಯ. ವೀಕ್ಷಕರೇ, ಮತ್ತೆ ಬೇರೆ ಸುದ್ದಿ ಬರ್ತೀನಿ. ನಮಸ್ಕಾರ.